ಲಕ್ಷ ಟನ್ ಕಬ್ಬ ಕಳ್ಸ್ಯಾರ ಸರ್. ಎಸ್.
ಈ ಸಲ 10 ಲಕ್ಷ ಟನ್ ಕೊಡ್ತಾರೆ ಈ ಸಲ.
ಈಗ ರೈತರು ಏನ್ ಹೇಳ್ತಾರೆ ಸರ್?
4.75 ಅವಾಗ ಕೊಟ್ರು, ಈಗ ಮತ್ತಿಟ್ಟು ವಿಶ್ವಾಸ ಬಂದದವ್ರಿಗೆ 10 ಲಕ್ಷ ಟನ್ ಕೊಡ್ತಾರೆ. ಬಿಲ್ ಕೂಡ ವ್ಯವಸ್ಥಿತ ಕೊಡ್ತೇವೆ. ರೈತರ ವಿಶ್ವಾಸ ದ್ರೋಹ ಮಾಡೋದು ನಮ್ಮ ಕೆಲಸ ಮಾಡೋದಿಲ್ಲ. ನಾವೆಲ್ಲರೂ ಕೂಡಿ ಕಟಿಬದ್ಧಾಗಿ ರೈತರಿಗೆ ಒಳ್ಳೆಯದನ್ನು ಮಾಡ್ತೇವೆ.
Sir, MP
ಏ ನಿಲ್ರಿ ಒಂದ್ ನಿಮಿಷ ಸರ್.
ಚುನಾವಣೆಗ ಜೊಲ್ಲೆ ಅವರ ಕಾರಣ ಅಂತ ರಮೇಶ್ ಕತ್ತಿ ಅವರು ಅಂದರು.
ಸರ್,
ಅನುಭವ ಅದಕ್ಕೇನು ಇದ್ರೆ ಇರ್ಬೋದು, ಅದಕ್ಕೇನು ಸಂಬಂಧ ಅದ. ನಾವು ನೋಡ್ರಿ, ನಮ್ಮ ಪ್ರಯತ್ನ ನಾವು ಮಾಡಿದೆವು, ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಆರಾರ್ ಜನ ಸೇರಿ ಆರಾರ್ ಜನ ಸೇರಿ ಸರ್ ರಮೇಶ್ ಕತ್ತಿ ಅವ್ರು ಬೆನ್ನತ್ತಿದ್ರಿ. ಹಿನಾಯ್ ಸೋಲ್ ಆತು.
ಯಾವ್ದು?
ಆ ಸೋಲ್ ಹೇಗ ನೋಡ್ತೀರಿ ಸರ್ KEB sir?
ಅಲ್ಲ, ಸೋಲ್ ಯಾಕಂತೀರಿ? 12,000 ಮತ ಬಿದ್ದಾವ ಸಾದಾ ಅಂತೀರ ನೀವು. ಹೊರಗಿನವ್ರ ಮಂದಿ ಏನೂ ಆಗುಲ್ಲ ಅಂತೀರ. 12,000 ಮತ ಬಿದ್ದವು, ಅದೇನ್ ಸೋಲ್ ಅಂತೀರ ಅನ್ನತೇನ?
Sir, but MP election sir
ಅಷ್ಟು ಜನರೇ ಹೊರಗೆ ಬಂದ್ ನಿಂತಿರಲ್ಲ ವಿರೋಧ
sir, MP ಸೋಲ್ ನೀವು ಸೀಟ್ ತೀರ್ಸ್ಕೊಂಡ್ರಿ ಜಾರಕಿಹೊಳಿ ಮೇಲೆ ಅನ್ನೋ ಮಾತೈತಿ ಸರ್.
ಎಲ್ಲ ತಪ್ಪದ. ಅವ್ರು ಏನ್ ಬೇಕಾದ್ರೂ ಊಹಿಸ್ಕೋತಾರ, ಅದ್ರಾಗ ಏನ್ ಮಾಡ್ತೀರಿ ನೀವು?
Sir, MP election ಒಳಗ
ಅವ್ರು ನೋಡಿ, ನಾವು ಕುಡಿದೇವು ಅಂತ ಅವ್ರ ಮೇಲೆ ಸೆಡ ತಿರ್ಸೋದು ಏನ್ ಪ್ರಶ್ನೆ ಬರ್ತದೆ ಹೇಳಿ?
ಅಲ್ಲ, MP election ಒಳಗ ಸರ್ ಅವ್ರ ಹೆಗಲ್ ಮ್ಯಾಗ ಬಂದೂಕಿಟ್ಟ ನಿಮಗ ಹಾರಿದ್ರು.
ಅದೇ ರೀ, ಅವ್ರು ಅನಾಕದಾರ ಹಂಗ ಆಗೈತಿ ನಿಮ್ಗೆ ಅನಿಸ್ತಿದ್ದೇನ? ನೀವು ಹೇಳಿ ನೋಡ್ರಿ, ನಾವೆಲ್ಲರೂ ಕೂಡಿ ನೋಡ್ರಿ, ಎಲ್ಲರೂ ಒಂದಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿದೇವು ನಾವು ಎಲ್ಲರೂ.
ಇವಾಗ ರಮೇಶ್ ಕತ್ತಿ ಅವರು ವೈಯಕ್ತಿಕವಾಗಿ ತಮ್ಮ ಮೇಲೆ, ಜಾರಕಿಹೊಳಿ ಕುಟುಂಬದ ಮೇಲೆ ಟೀಕೆಗಳನ್ನ ಮಾಡಿದ್ರು ಸರ್. ಆದ್ರೂ ಸುದೇಕ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಯಾಕೆ ಸುಮ್ಮನೆ ಇದ್ದಾರ ಅಂತ?
ಯಾಕೆ ಸೈಲೆಂಟ್ ಆದ್ರು?
ನಾವು ಯಾವಾಗೂ ಕೂಡ ನೋಡ್ರಿ, ಯಾರ ಮೇಲೆ ಕೂಡ ಟೀಕಾ ಮಾಡೋದು ನಮ್ಮದು ಇದು ಅಲ್ಲ. ನಮ್ಮದು ಏನಂತಾರ, ಜಾಯಮ ಅಂದಾಗ ನಮ್ಮದು ಅದು ಪದ್ಧತಿ ಅಲ್ಲ. ಯಾಕಂದ್ರೆ ನಾವು ನಮ್ಮದು ಡೆವಲಪ್ಮೆಂಟ್ ಹೇಳ್ತೀವಿ, ನಾವು ಏನ್ ಮಾಡ್ತೀವಿ ಅನ್ನೋದು ಹೇಳ್ತೀವಿ, ಬರ್ತ ಬೇರೆದವ್ರ ಮ್ಯಾಗ ಏನು ನಾವು ಡೆವಲಪ್ ಇದು ಮಾಡೋದಿಲ್ಲ.
Sir, MP
ಅದು ಯಾವಾಗ ಅವ್ರು ಕೇಳ್ತಾರೋ ಉತ್ತರ ಕೊಡ್ಬೋದು ಬೇಕಾದ್ರೆ.
ಸರ್, MP ಚುನಾವಣೆ ಒಳಗೆ ರಮೇಶ್ ಕತ್ತಿ ಅವ್ರು ನಿಮ್ ಪರವಾಗಿ ಮಾಡಿದಾರೋ ಅಥವಾ ಇಲ್ಲ? ಸ್ಪಷ್ಟ ಮಾತನಾಡಿ.
ಅದು ಅವ್ರಿಗೆ ಗೊತ್ತದ. ನೀವ್ ಯಾಕೆ ಹೇಳಿದ್ರಿ?
ಅಲ್ಲ, ನಿಮ್ ಗಮನಕ್ಕೆ ಬಂದಾಗ
ನೀವು ನಮ್ಮ ಗಮನಕ್ಕೆ ಬಂದಾನ ಅಲ್ಲ.
ಬಂದಿಲ್ಲ.
ಈಗ ಆದ್ರೆ ಅದ್ರ ಪರಿಣಾಮ ಬೋಗಸಾಗಿದೆ ಅಲ್ಲ ನೀವು, ಅದ್ರ ಪರಿಣಾಮ ಇದೆ ಅಲ್ಲ, ಪದ್ಧತಿ ಆಗ್ಯದಲ್ಲ.
ಅಲ್ಲ, ನೀವು ಮಾಡಿಲ್ಲ ಅಂತ ನೇರವಾಗಿ ಹೇಳ್ರಿ, ಇಲ್ಲಾಂದ್ರೆ ಮಾಡಿದಾರ ಅಂತಾರೆ ಹೇಳ್ರಿ.
ಮತ್ತೆ ಹುಕ್ಕೇರಿ
ಮಾಡಿದಾರೋ
ಅಲ್ಲ, ಮಾಡಿಲ್ಲ ಅಂತ ಎಷ್ಟು ಸಲ ಹೇಳೋದು ನಾವು, ಎರಡು ಸಲ ಹೇಳೋದು ಅದಕ್ಕೆ.
ಮತ್ಸಾಕ್ ಲೀಡ್ ಅನ್ನು ಕೊಟ್ಟಿದ್ದಾರೆ ಸರ್. ಲೀಡ್ ಸರ್, ಲೀಡ್ ಕೊಟ್ಟಿದ್ದೇವೆ ಅಂತಾರ ಅವ್ರು ಈಗ.
ಯಾರ ಲೀಡ್ ಹುಕ್ಕೇರಿ ಜನತೆ ಕೊಟ್ಟಿತ್ತು, ಜನತೆ ಕೊಟ್ಟಿತ್ತು.
ಈಗ ರಮೇಶ್ ಸರ್, ಈಗ ಅಲ್ಲಲ್ಲ, ಹುಕ್ಕೇರಿ ಜನತೆ ಕೊಟ್ಟಿದ್ ಸರ್. ಅವ್ರು ರಮೇಶ್ ಕತ್ತಿ ಅವ್ರು ಏನ್ ಹೇಳ್ತಾರಂದ್ರ, ಹುಕ್ಕೇರಿ ನಾವು ಲೀಡ್ ಮಾಡಿ ಕೊಟ್ಟಿವಿ ಗಪ್ಪ, ಅಣ್ಣಾಸಬನ ಜೊಲ್ಲೆ ಅವ್ರ ನಿಪ್ಪಾನ್ಯಾಗ ತಲೆ ಹಾಕಿದ್ರ ಬಹಳ ಚಲೋ ಆಗ್ತದ.
ಇಲ್ರಿ, ನಾವು ಅಲ್ಲಿ ತಲೆ ಹಾಕೋದು, ಇಲ್ಲಿ ತಲೆ ಎಲ್ಲಿ ನಮ್ ಜನ ಇರ್ತಾರಲ್ಲ ಹೋಗೋರು ನಾವು.
ನಿಪ್ಪಾಣಿ ಒಳಗ್ ಮೈನಸ್ ಆಗಿತ್ರಲ್ಲ.
ಅದಕ್ಕೆ ಅದ ನಿಪ್ಪ ಆದ್ರೆ ಆಗಿರ್ಬೋದು, ಅದೇನು ಒಂದು ಮೈನಸ್ ಅದು ಒಂದು ಪ್ಲಸ್ ಅದ ರಾಜಕೀಯ ಅದು. ಯಾವಾಗ ಏನ್ ಬೇಕಾದ ಆಗ್ಬೋದು ಅದು.
ಮತ್ ಕೆಇಬಿ
ಅಲ್ಲಿ ಆಗ್ಯದ, ಇಲ್ಲಿ ಆಗ್ಯದ, ಅಲ್ಲಿ ಆಗಿದೆ ಅಂದ್ರೆ ಇಲ್ಲಿ ಹೋಗ್ಬಾರ್ದು, ಇಲ್ಲಿ ಆಗ್ಯದ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಅವರು ಒಂದ್ಸಲ ಸೋತಿದಾರೆ ಅಂತ ಗಪ್ಪ ಮನೆ ಕೊಡ್ಬೇಕು.
ಈಗ ಕೆಇಬಿ ನಿಮ್ಮನ್ನ ನಂಬಿ ಬಂದ್ರ ಎಂಟು ಜನರಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ರಿ ಕೆಇಬಿ ಚುನಾವಣೆ?
ಅದಕ್ಕೇನ್ ಸಂಬಂಧ? ಯಾವ್ದು ಅದು ನಾವು ಅವರು ನಾವು ಕೂಡ ಡಿಸ್ಕಷನ್ ಮಾಡಿ ನಿರ್ಣಯ ತಗೋತೇವೆ.
ಆದ್ರೆ ನಿಮ್
ಆ ಕ್ಯಾಂಡಿಡೇಟು ಮತ್ತು ಅವರು ಕೂಡಿ ನಾವು ಡಿಸ್ಕಷನ್ ಅದು ಒಪ್ಪಂದಾಗ ಹೇಳಕ್ ಬರುದು.
ಸರ್, ಕೆಬಿ ಚುನಾವಣೆ ಡಿಸಿಷನ್ ಮೇಲೆ ಪರಿಣಾಮ
अण्णा, आणि तुम्ही वाईट संगती लागून बिघडायला असं ते
कोण वाईट सांगते म्हटलं तर कोण? नाही, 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 तुम्ही म्हणता वाईट सांगते म्हटलं तर कोण?
संगत ते आता तुमच्यावर आहे तीच वाईट संगती आता.
नाही नाही, तुमच्या बरोबर असलेलं चांगलं.
आणि आमच्या बरोबर आलं वाईट झालं. तुमच्या बरोबर आता 10 वर्ष काय 15 ವರ್ಷ काढलं त्यांनी चांगलं होतं आणि आमच्या बरोबर आलं पटाला वाईट झालं.
ಈಗ ಅವ್ರ ಜೋಡಿ ಕೂಡಿ ನೀವು ಬಹಳ ಹುಷಾರಾಗಿದ್ದೀರ ಸರ್.
ಹುಷಾರಲ್ಲ, ಹುಷಾರಂತೂ ಇದೇವ ನಾವು. ಯಾರು ಕೂಡ ಕೂಡಿ, ಯಾರು ಕೂಡ ಕೂಡಿ ಕೆಡೋದ ಕೂಡಿ ಕೊಡೋದ, ನಮ್ಮ ಇಟ್ಟು ನಾವೇ ಕೆಡ್ತೀವಿ, ನಮ್ಮ ಇಟ್ಟು ನಾವೇ ಚಲೋ ಆಗ್ತೀವಿ.
ಸರ್, ಒಂದು
ಲಿಂಗಾಯತರನ್ನ ನಿಮ್ಮನ್ನ ಕೆಡಿದಾರ ಅಂತ ಹೇಳ್ರಿ. ಆ ಟೈಮ್ದಾಗ ಲಿಂಗಾಯತರ ನೀವು ಬಾಲಚಂದ್ರ ಜಾರಕಿಹೊಳಿ
ನಾ ಹಂಗ ಅಂದಿಲ್ಲ, ಇಲ್ಲ, ಅಂದಿಲ್ಲ, ಅಂದಿಲ್ಲ, ನಾವೇನು ಅಂದಿಲ್ಲ. ಅವರೇ ಕೆಡಿದವ್ರು ಇದಾರೆ, ಕೆಡಿದವ್ರು ಎಲ್ಲರೂ ಇದಾರೆ, ವಿರೋಧ ಮಾಡಿದವ್ರು ಎಲ್ಲರೂ ಕೆಡಿದಾರೆ. ಲಿಂಗಾಯತರು ಕೆಡಿದವರು, ಅವರೇ ಕೆಡಿದವರು ತನ್ನೂ ಇದು ಬರೋದಿಲ್ಲ. ಎಲ್ಲರೂ ಕೂಡ ಕೆಡಿದವ್ರು ನಾವು ಒಪ್ಪಿದೇವೆ, ಅದಕ್ಕೇನು ಸಂಬಂಧ ಇಲ್ಲ. ಮತ್ತೆ ಬೇರೆ ಕೆಲಸ ನೋಡ್, ಅದು ಒಂದೇ ಇಲ್ಲ ನಮ್ಮ ಕೆಲಸ.
ಸರ್, ಕೆಬಿ ಚುನಾವಣೆ ಡಿಸಿಸಿ ಮೇಲೆ ಪರಿಣಾಮ ಬೀರ್ಬೋದು ಸರ್?
ಏನೂ ಬಿರುವುದಿಲ್ಲ, ಅದು ಬೇರೆನದ, ಇದೇ ಬೇರೆ ಅದ. ಅದು ನೀವು 13 ತಾರೀಕು ನೋಡ್ತೀರಿ ನೀವು, ಎಷ್ಟು ಜನ ಅನ್ನ ಆತಾರ ಮತ್ತೆ ಎಷ್ಟು ಆತಾರ.
ಸರ್,
ಭಾಳ ದಿವಸ ಉಳ್ದಿಲ್ಲ, 18 ತಾರೀಕಂತೂ ಫುಲ್ ಡಿಕ್ಲೇರ್.
ಸರ್, ತಮ್ಮ ಕಡೆ ಎಷ್ಟು ಸೀಟ್ ಅದಾವ ಸರ್ ಡಿಸಿಸಿ ಇವಾಗ?
ಯಾವ?
ಡಿಸಿಸಿ ಆಲ್ರೆಡಿ ಅನ್ಅಪೋಸ್ ಆಗಿದಾವಲ್ಲ ನಿಮ್ ತಮ್ಮ ಕಡೆ.
ಅಲ್ಲ, ಇನ್ನು ಆಗ್ಬೇಕ್ರಿ, 12 ಮಟ್ಟ ಆಗ್ಬೋದು ಅಂತ ಅಂದಾಜು ಅದ. ಒಂದು ಹೆಚ್ಚು ಕಮ್ಮಿ ಆಗ್ಬೋದು ಏನಾರ ಈಗ ಸದ್ಯ.
13 ಕಡೆ ನಾವು ತಿಳಿಸ್ಕೊಡ್ತೀವಿ ಅಂತ ಸಚಿವರು ಹೇಳ್ತಾರಲ್ಲ ಸರ್.
ಹಾ?
ಇವಾಗ 19ಕ್ಕ
13 ನೀವು ನಿರ್ಣಯ ಕೊಡ್ಬೇಕು, ಹುಕ್ಕೇರವ್ರು ನಿರ್ಣಯ ಕೊಡ್ಬೇಕು 13ನೇದು.
ಸರ್, ಒಂದು ಕತ್ತಿಯವರು ಒಂದ್ ಏನ್ ಮಾಡ್ತಾ ಇದಾರೆ ಅಂತಂದ್ರ, ಹಾಲ್ಸಿದ್ನಾಥ್ನಲ್ಲಿ ಸಿಕ್ಕಾಪಟ್ಟೆ ಸಾಲ ಅಲ್ಲಿ ಮಾಡಿದಾರ, ಅದೇ ರೀತಿ ಇಲ್ಲಿಯೂ ಕೂಡ ಏನಂತ ಸಾಲ ಮಾಡಿ ಬಂದ್ ಮಾಡ್ಕೊಂಡು ಓಡಿ ಹೋಗ್ತಾರಂತ ಅನ್ನೋ ಮಟ್ಟ ಒಂದು ಕೆಲವೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಓಡಿ ಹೋಗೋರಿದ್ದು ನಾವು ಬರ್ತಿದ್ದೇವ್ರೆ, ಬರೋದು ಪ್ರಶ್ನೆನೇ ಇಲ್ಲ. ಎಂತ ಬೇಕಾದಂತ ಸಕ್ಕರೆ ಕಾರ್ಖಾನೆ ಲಾಸ್ ಇದ್ದು ಕೂಡ ನಾವು ಅದನ್ನ ನಡೆಸಿ ತೋರಿಸ್ತೀವಿ, ಪ್ರಾಫಿಟ್ ಮಾಡ್ತೀವಿ. ಈಗ ಹಲ್ಸಿದ್ನಾಥ್ ಫ್ಯಾಕ್ಟ್ರಿ ಸಾಲ ಮಾಡಿದಾರ ಅತ್ತಾರ. ಸಾಲ ಎದಕ್ಕೆ ಮಾಡಿದೆವು? ಇದ್ರಗತ್ಲೆ ಮಾಡಿ ನಾವು ಓಡಿ ಹೋಗಿಲ್ಲ. ಅದನ್ನ ಸಾಲ ಮಾಡಿ ಅಲ್ಲಿ ಆಸ್ತಿ ಮಾಡಿದೇವು. ಒಟ್ಟು 1,000 ಕೋಟಿ ಸಾಲ ಆದ್ರೆ 750 ಕೋಟಿ ಆಸ್ತಿ ಆಗ್ಯದ. ಒಂದು 2,500 3,500 ಕೆಪಾಸಿಟಿ.